ನಮಸ್ಕಾರ. ನಮ್ಮ ರಂಗಸಂಗಾತಿ ಸಾಂಸ್ಕೃತಿಕ ಪ್ರತಿಷ್ಠಾನ ತಂಡಕ್ಕೆ ಹೊಸ ನಾಟಕ ಯಾವುದು ಮಾಡುವುದು ಅಂತೇಳಿ ಯೋಚನೆ ಮಾಡ್ತಾ ಇರುವಾಗ ಶಿವಾಜಿಯ ಒಂದು ಆ, ನಾಟಕ ಮಾಡುವ ಅಂತೇಳಿ ನಾವು ನಿರ್ಧಾರ ಮಾಡಿದ್ವಿ ಗೆಳೆಯರೆಲ್ಲ ಸೇರಿಕೊಂಡು. ಆ, ಶಿವಾಜಿ ನಾಟಕ ಬರೆದಾದ ಮೇಲೆ ಅದನ್ನು ತುಳುವಿಗೆ ನಾನು ನಾನೇ ಟ್ರಾನ್ಸ್ಲೇಟ್ ಮಾಡಿದೆ. ನಂತರ ರತ್ನವರ್ಮ ಹೆಗಡೆ ಆ, ಪ್ರಶಸ್ತಿಯ ಒಂದು ಆ, ಸ್ಪರ್ಧೆಗೆ ಅದನ್ನು ಕಳಿಸಿದ್ದೆ. ಅದರಲ್ಲಿ ಅದಕ್ಕೆ ಮೊದಲ ಬಹುಮಾನ ಬಂದಿತ್ತು. ಆಮೇಲೆ ಅದನ್ನು ಪುಸ್ತಕ ಬಿಡುಗಡೆ ನಾವು ಆ, ಸಂತ ಅಲೋಷಿಯಸ್ ಕಾಲೇಜಿನಲ್ಲಿ ಪ್ರೊಫೆಸರ್ ಬಿ ಎ ವಿವೇಕ್ ರೈಗಳು ಮಾಡಿದ್ರು. ಆ ನಂತರ ಆ, ವಿಜಯಕುಮಾರ್ ಕೊಡಿಯಾಲ್ಬೈಲವರು ಒಂದು ದಿವಸ ಸಿಗುವಾಗ ಈ ನಾಟಕವನ್ನು ನಮ್ಮ ತಂಡಕ್ಕೆ ಮಾಡ್ಬೋದಾ ಅಂತ ಕೇಳಿದರು. ನಾವು ಸ್ವಲ್ಪ ನಮ್ಮ ನವ್ಯ ಶೈಲಿಯ ನಾಟಕ, ನಿಮಗೆ ಕಮರ್ಷಿಯಲ್ ಆಗ್ತದೆ ಇಲ್ವಾ ಅಂತೇಳಿ ಗೊತ್ತಿಲ್ಲ ಅಂತ ಹೇಳಿ ಒಂದು ದಿವಸ ನಾನು ರೀಡಿಂಗ್ ಮಾಡಿದೆ. ತುಂಬ ಇಷ್ಟ ಆಯಿತು ಅವರಿಗೆ. ಆಮೇಲೆ ಕಮರ್ಷಿಯಲ್ ಎಲಿಮೆಂಟ್ಸ್ಗೆ ಬೇಕಾದಂಥ, ಅಂದರೆ ಮಾಸ್ ಜನರಿಗೆ ಆ, ಬೇಕಾದಂಥ ಏನೆಲ್ಲ ವಿಷಯಗಳನ್ನು ಅದರಲ್ಲಿ ಸೇರಿಸಬಹುದು ಅನ್ನುವಂಥ ಬಗ್ಗೆ ಅವರು ಚರ್ಚೆ ಮಾಡಿ ಅದನ್ನು ಅದಕ್ಕೆ ಬೇಕಾದಂಥ ಸಲಹೆ ಸೂಚನೆಗಳನ್ನು ಕೊಟ್ಟರು. ಅದರಂತೆ ನಾನು ಮಾರ್ಪಾಡು ಮಾಡಿದ್ದೇನೆ. ಆ, ಒಂದು ವಿಶಿಷ್ಟ ರೀತಿಯಲ್ಲಿ ಅದನ್ನು ನಿರ್ದೇಶನ ಮಾಡಿದ್ದಾರೆ. ಇಪ್ಪತ್ತು ಇಪ್ಪತ್ತೆರಡು ಲಕ್ಷ ರೂಪಾಯಿ ಒಂದು ನಾಟಕಕ್ಕೆ ಖರ್ಚು ಮಾಡೋದು ಅಂತ ಹೇಳಿದರೆ ಅದು ಸಣ್ಣ ಮಾತೇನಲ್ಲ. ಆ, ಕಲಾ ಸಂಗಮ ತಂಡದ ಈ ಹಿಂದಿನ ನಾಟಕಗಳು ಕೂಡ ಅದ್ಧೂರಿಯಾಗಿ, ಶಿವದತ್ತ ಗುಳಿಗೆ ಆಗಿರ್ಬೋದು, ಮೈತಿಥಿ ಆಗಿರ್ಬೋದು, ಇಂಥ ಹಲವಾರು ನಾಟಕಗಳನ್ನು ಕೊಟ್ಟ ತಂಡಕ್ಕೆ ಒಂದು ಅದ್ಧೂರಿ ನಾಟಕ ಬೇಕಿತ್ತು. ಆ, ಹಾಗಂತ ಹೇಳಿ ಶಿವದೂತ ಗುಳಿಗೆ ಆ, ನಾಟಕದಷ್ಟು ಅಬ್ಬರ ಈ ನಾಟಕದಲ್ಲಿ ನಾವು ನಿರೀಕ್ಷೆ ಮಾಡುವಾಗಿಲ್ಲ. ಯಾಕೆಂತ ಹೇಳಿದ್ರೆ ಶಿವದೂತ ಗುಳಿಗೆ ಆ, ಎಷ್ಟು ಹೇಳಿದ್ರು ಸಹ ಒಂದು ದೈವದ ಅಬ್ಬರ ಇದೆ ಅದರಲ್ಲಿ, ಇದು ಮನುಷ್ಯನ ಅಬ್ಬರ ಅಷ್ಟೇ. ಹಾಗಾಗಿ ಆ, ಈ ನಾಟಕ ಒಂದು ಒಳ್ಳೆ ರೀತಿಯಲ್ಲಿ ಮೂಡಿ ಬಂದಿದೆ ಅಂತೇಳಿ ನನ್ನ ನಂಬಿಕೆ. ಆ, ಬಹಳ ವಿಶೇಷವಾಗಿ ಮಣಿಕಾಂತ್ ಕದ್ರಿ ಅವರು ಅದ್ಭುತವಾಗಿ ಸಂಗೀತವನ್ನು ನೀಡಿದ್ದಾರೆ. ಆ, ಎರಡು ಮೂರು ಹಾಡುಗಳಿಗೆ ಉತ್ತಮ ಆ, ಒಂದು ರಾಗ ಸಂಯೋಜನೆ ಮಾಡಿ ಒಂದು ಮೈ ನವಿರೇಳಿಸುವಂತಹ ಒಂದು ಹಾಡುಗಳನ್ನು ಮಣಿಕಾಂತ್ ಕದ್ರಿ ಅವರು ಕೊಟ್ಟಿದ್ದಾರೆ. ಇದು ಒಂದು ನಾಟಕ ಮತ್ತು ರಂಗಭೂಮಿಗೆ ಒಂದು ವಿಶೇಷವಾದಂತಹ ಒಂದು ಕೊಡುಗೆ. ಆ, ಅವರು ಫಿಲ್ಮ್ ಇಂಡಸ್ಟ್ರಿಯಲ್ಲಿ, ಚ- ಕನ್ನಡ ಚಿತ್ರರಂಗದಲ್ಲಿ, ತುಳು ಚಿತ್ರರಂಗದಲ್ಲಿ ಬಹಳಷ್ಟು ಹೆಸರು ಮಾಡಿದಂಥವರು ಮಣಿಕಾಂತ್ ಕದ್ರಿ ಅವರು. ಹಾಗಾಗಿ ಈ ರಂಗಭೂಮಿಗೆ ಅವರು ನಾಟಕಕ್ಕೆ ಬಂದು ಸಂಗೀತ ಕೊಡುವುದು ಅಂತೇಳಿ ಬಹಳ ವಿಶೇಷ. ಆ, ಅದೇ ರೀತಿಯಲ್ಲಿ ಪಟ್ಲ ಸತೀಶ್ ಶೆಟ್ರು, ಮೈಮ್ ರಾಮದಾಸ್, ರವೀಂದ್ರ ಪ್ರಭು, ಆ, ಸಂದೇಶ್, ಹೀಗೆ ತುಂಬ ಜನ ಆ, ಹಾಡುಗಾರರು, ಗಾಯಕರು, ಆ, ಜಿಲ್ಲೆಯ ಪ್ರಸಿದ್ಧ ಹೆಮ್ಮೆಯ ಕಲಾವಿದರೆಲ್ಲ ಸೇರಿಕೊಂಡು ಆ, ಹಾಡು ಹಾಡಿದ್ದಾರೆ, ಆ, ಸ್ವರ ಕೊಟ್ಟಿದ್ದಾರೆ. ಪೃಥ್ವಿ ಅಂಬರ್, ಗೋಪಿನಾಥ್ ಭಟ್, ಚಂದ್ರ ಸುಳ್ಳಾಲ್, ಚೇತನ್ ರೈ ಮಾಣಿ, ಆ, ಸುನೀಲ್ ಪಲ್ಲಮಜಲು, ನಾಗರಾಜ್ ವರ್ಕಾಡಿ, ಆ, ನವೀನ್ ಡಿ ಪಡೀಲ್, ಹೀಗೆ ಆ, ವಿವಿಧ ಕಲಾವಿದರು ಇದ ಇದರ ಹಿಂದೆ ದುಡಿದಿದ್ದಾರೆ. ಆ, ಈ ನಾಟಕ ಎಲ್ಲರ ಜನರ ಮನಸ್ಸನ್ನು ಗೆಲ್ತದೆ ಅನ್ನೋದು ವಿಶ್ವಾಸ ನಮ್ಮದು. ನಮಸ್ಕಾರ.